ಸ್ಟ್ರೈಕ್ ಅವರು ಮಾಡಿದ್ದಾರೆ. ಅದರಿಂದ ಈಗ ಹೊಸದಾಗಿ ಸ್ಕೂಲ್ ಅಡ್ಮಿಷ ಕಾಲೇಜ್ ಅಡ್ಮಿಷನ್ ಎಲ್ಲ ಆಗ್ತಾ ಇದೆ. ಸೊ ಅದರಲ್ಲಿ ವಿದ್ಯಾರ್ಥಿಗಳಿಗೂ ಏನೂ ತೊಂದರೆ ಬರಬಾರ್ದು ಅಂತ ನಾವು ನಮ್ಮ ಸ್ಟೇ ನಮಗೆ ಸ್ಟೇಟಿಂದ ಒಂದು ಡೈರೆಕ್ಷನ್ಸ್ ಬಂದಿದೆ. ವಿ ಎ ಲಾಗಿನ್ಗೆ ಯಾವುದು ಯಾವುದು ಜಾತಿ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ ಏನೇನಿತ್ತು, ಈಗ ಆರ್ ಐ ಲಾಗಿನ್ಗೆ ಶಿಫ್ಟ್ ಮಾಡಿದ್ದಾರೆ. ಸೊ ನಾವು ಅದರ ಸಂಬಂಧಪಟ್ಟಂಥ ನಮ್ಮ ಜಿ ಜಿಲ್ಲಾ ಅಧಿಕಾರಿ ಕಚೇರಿಯಲ್ಲಿ ಕೂಡ ಒಂದು ಸಹಾಯವಾಣಿ ಅಂತ ಸ್ಥಾಪನೆ ಮಾಡಿದ್ದೀವಿ. ಝೀರೋ ಎಂಟು ನಾಲ್ಕು ಎಂಟು ಎರಡು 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 ನಾಲ್ಕು ಮೂರು ಒಂದು ಒಂಬತ್ತು ಈ ನಂಬರ್ನಲ್ಲಿ ಯಾರಿಗೂ ಏನೋ ಒಂದು ಈ ಥರದ್ದು ಸರ್ಟಿಫಿಕೇಟ್ನಲ್ಲಿ ಪ್ರಾಬ್ಲಮ್ ಬರ್ತಿದ್ರೆ ದಯವಿಟ್ಟು ಈ ನಂಬರ್ನಲ್ಲಿ ಫೋನ್ ಮಾಡಿ. ನಾವು ಅದನ್ನು ಆದಷ್ಟು ಬೇಗ ಸ್ಪಂದನೆ ಮಾಡಿ ಸಹಾಯ ಮಾಡೋಕ್ಕೆ ಮುಂದುವರಿಸ್ತೀವಿ. ಈಗ ಕಚೇರಿನಲ್ಲಿ ಏನು ಸಹಾಯವಾಣಿ ಆಗಿದೆ, ಅಲ್ಲಿ ಆಪ್ರೇಟರ್ ಯಾರ್ಯಾರು ಕೊಡ್ತಾರೆ, ಅವರು ಏನು ಪ್ರಾಬ್ಲಮ್ ಇದೆ ಅಂತ ಒಂದು ನೋಟ್ ಮಾಡಿಬಿಡ್ತಾರೆ. ಮತ್ತು ಯಾರಿಗೂ ಹೋಗಬೇಕು, ಯಾರಿಗೂ ಹೇಳಬೇಕು ಅಂತ ಅವರಿಗೆ ಅವ್ರ ಜೊತೆಲಿ ಕೋಆರ್ಡಿನೇಟ್ ಮಾಡಿ ಕೋಆರ್ಡಿನೇಟ್ ಮಾಡಿ ನಾವು ಇದನ್ನು ಬಗೆಹರಿಸ್ತೀವಿ.